It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು one plus one combo offer up to fifty one percent off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ಪಟ್ಟಣದ ಬಸವ ವೃತ್ತದಲ್ಲಿ ಜಾತ್ಯತೀತ ಜನತಾದಳ ಮಾನ್ವಿ ಮತ್ತು ಸಿರವಾರ ಘಟಕದ ವತಿಯಿಂದ ಅತಿವೃಷ್ಟಿಯಿಂದ ಹಾನಿಗೊಳಗಾದ ರೈತರ ಬೆಳೆಗಳಿಗೆ ಸೂಕ್ತ ಪರಿಹಾರವನ್ನು ನೀಡುವಂತೆ ಒತ್ತಾಯಿಸಿ ಮಾನವ ಸರಪಳಿ ಮೂಲಕ ರಸ್ತೆ ತಡೆ ಪ್ರತಿಭಟನೆ ನಡೆಸಿ ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯಕ್ ಮಾತನಾಡಿದರು. ತಾಲೂಕಿನಲ್ಲಿ ಕೆಲವು ದಿನಗಳಿಂದ ಸುರಿಯುತ್ತಿರುವ ನಿರಂತರವಾದ ಮಳೆಯಿಂದಾಗಿ ಮಾನ್ವಿ ಮತ್ತು ಸಿರವಾರ ತಾಲೂಕುಗಳಲ್ಲಿ ರೈತರು ಬೆಳೆದ ಹತ್ತಿ ಇಪ್ಪತ್ತೈದು ಸಾವಿರ ನಾಲ್ಕುನೂರ ಎಪ್ಪತ್ತೇಳು ಹೆಕ್ಟೇರ್, ಜೋಳ ಇಪ್ಪತ್ತೆರಡು ಸಾವಿರ ಎಂಟುನೂರ ಅರವತ್ಮೂರು ಹೆಕ್ಟೇರ್ ಮತ್ತು ತೊಗರಿ ಏಳ್ನೂರ ಇಪ್ಪತ್ತೈದು ಹೆಕ್ಟೇರ್ ಬೆಳೆ ಹಾನಿ ಸಂಭವಿಸಿದ್ದರೂ ಕೂಡ ಇದುವರೆಗೂ ಮಾನ್ವಿ ತಾಲೂಕಿನ ಶಾಸಕರು ಹಾಗೂ ಅಧಿಕಾರಿಗಳು ರೈತರ ಕಷ್ಟಗಳಿಗೆ ಸ್ಪಂದಿಸಿಲ್ಲ. ಕಾರ್ಯಕ್ರಮ ಅಂಗವಾಗಿ ತಾಲೂಕಿಗೆ ಆಗಮಿಸಿದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಹಾಗೂ ಸಣ್ಣ ನೀರಾವರಿ ಸಚಿವರಾದ ಎನ್ಎಸ್ ಬೋಸರಾಜು ಅವರು ಬೆಳೆ ಹಾನಿ ಬಗ್ಗೆ ಪರಿಶೀಲನೆ ನಡೆಸದೇ ಇರುವುದು ಸರ್ಕಾರದ ರೈತ ವಿರೋಧಿ ನೀತಿಯನ್ನು ತೋರಿಸುತ್ತದೆ. ಮುಖ್ಯಮಂತ್ರಿಗಳು ಕೇವಲ ವೈಮಾನಿಕ ಸಮೀಕ್ಷೆ ನಡೆಸುವುದರಿಂದ ಬೆಳೆ ನಷ್ಟವಾಗಿರುವ ರೈತರ ಸಮಸ್ಯೆಗಳು ತಿಳಿಯುವುದಿಲ್ಲ. ರೈತರ ಜಮೀನುಗಳಿಗೆ ತೆರಳಿ ಪರಿಶೀಲಿಸಿದಾಗ ಮಾತ್ರ ನಿಜವಾದ ಬೆಳೆ ಹಾನಿ ತಿಳಿಯುವುದಕ್ಕೆ ಸಾಧ್ಯವಾಗುತ್ತದೆ. ಕೂಡಲೇ ಮುಖ್ಯಮಂತ್ರಿಗಳು ರೈತರ ಬೆಳೆ ಹಾನಿ ಸಮೀಕ್ಷೆ ನಡೆಸಿ ರೈತರಿಗೆ ಪ್ರತಿ ಎಕರೆಗೆ ಹತ್ತಿ ಬೆಳೆಗೆ ಮೂವತ್ತು ಸಾವಿರ ಹಾಗೂ ಜೋಳದ ಬೆಳೆಗೆ ಮೂವತ್ತೈದು ಸಾವಿರ, ತೊಗರಿ ಬೆಳೆಗೆ ಮೂವತ್ತು ಸಾವಿರದಂತೆ ಪರಿಹಾರ ನೀಡಬೇಕು ಹಾಗೂ ರೈತರು ಸಹಕಾರಿ ಸಂಸ್ಥೆಗಳಿಂದ ಪಡೆದ ಬೆಳೆ ಸಾಲವನ್ನು ಸಂಪೂರ್ಣವಾಗಿ ಮನ್ನಾ ಮಾಡಬೇಕು ಎಂದು ಒತ್ತಾಯಿಸಿದರು.
ಅದಿಷ್ಟೇ. ಇವತ್ತು ರೈತರು, ನೀವು ಮೊನ್ನೆ ನಮ್ಮ ಅಧ್ಯಕ್ಷರು ಹೇಳ್ದಂಗ ಮೊನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರು, ಕೊಡಗು ಉಸ್ತುವಾರಿ ಮತ್ತು ಮಾನ್ವಿ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಬೋಸರಾಜ್ ಅವರು, ಮಾನ್ವಿ ಶಾಸಕರಾಗಿರ್ತಕ್ಕಂಥ ಹಂಪಾಯ ಸಾವ್ಕಾರ್ ಅವರು, ಮೂವರು ಪೋತ್ನಾಳಲ್ಲೇ ಶಂಕುಸ್ಥಾಪನೆ, ಹಾಸ್ಟೆಲ್ಗೆ ಶಂಕುಸ್ಥಾಪನೆ ನೆರವೇರಿಸ್ತಕ್ಕಂಥ ಕೆಲಸ ಮಾಡಿದ್ರು. ಬಗಲಾಗೆ ಹೊಲಗಳು ನಷ್ಟ ಆಗ್ಯಾವ, ನೀರೆಲ್ಲ ತುಂಬಾಗ್ಯಾವ. ಎರಡೆರಡು ಸಾರಿ ಮೂರ್ ಮೂರ್ ಸಾರಿ ಬಿತ್ತಿ ಬಿತ್ತಿದ್ರು ಇವತ್ತ ಏನಪ್ಪಾ ಅಂದ್ರೆ ಬಿತ್ತನೆ ಆಗಿಲ್ಲ, ನಾಟಿ ಆಗಿಲ್ಲ.
ಇಷ್ಟೆಲ್ಲ ಇದ್ರೂ ಸಹ ಬಗಲಾಗ ಭೇಟಿ ಕೊಡ್ತಕ್ಕಂಥ ಕೆಲಸ ನಮ್ಮ ಉಸ್ತುವಾರಿ ಸಚಿವರುಗಳು ಇಬ್ರು ಯಾರೋ ಬೋಸರಾಜ್ ಅವರು ಇರ್ಬೋದು, ಶರಣ್ ಪ್ರಕಾಶ್ ಪಾಟೀಲ್ ಅವರು, ನಮ್ಮ ಹಂಪಯ್ಯ ಸೋಕ್ ಅವರು ಮಾಡ್ಲಿಲ್ಲ. ಆದ್ರೆ ನಾವು ರೈತರ ಕಷ್ಟನ ಇವತ್ತು ನಮ್ಮ ಮುಖಂಡರು, ನಮ್ಮ ರೈತ ಘಟಕದ ಅಧ್ಯಕ್ಷರು ಎಲ್ಲರೂ ಇವತ್ತು ರೈತರ ಕಷ್ಟಕ್ಕೊಳಗಾಗಿದ್ದಾರೆ, ಅವರಿಗೆ ಶಕ್ತಿ ತುಂಬತಕ್ಕಂಥ, ಧೈರ್ಯ ತುಂಬತಕ್ಕಂಥ ಕೆಲಸ ಮಾಡಿ ಮಾಡ್ಬೇಕಂತೇಳಿ ಹೊಲಗಳಿಗೆ ನಾವೇ ಹೋಗ್ತಕ್ಕಂಥ ಕೆಲಸ ಮಾಡಿ ಎಲ್ಲರಿಗೆ ರೈತರಿಗೆ ಧೈರ್ಯ ತುಂಬತಕ್ಕಂಥ, ಶಕ್ತಿ ತುಂಬತಕ್ಕಂಥ ಕೆಲಸ ಇವತ್ತು ನಾವು ಮಾಡಿದ್ವಿ. ರೈತರು ನೋಡ್ರಿ, ನೀವು ಹತ್ತಿ ನೋಡ್ರಿ, ಕೈ ಬಂತಿತ್ತು ಬಾಯಿಗೆ ಬಂದಿಲ್ಲ ಅಂತ ಪರಿಸ್ಥಿತಿ. ಇವತ್ತು ಹತ್ತಿ ಇನ್ನೊಂದು ಹತ್ತು ದಿನ ಹದಿನೈದು ದಿನದಾಗ ಎಲ್ಲ ಬಿಡ್ಸ್ಕೊಂಡ್ಬಿಡ್ತಿದ್ರು, ಒಂದು ಕ್ರಾಪ್ ಬಂದ್ಬಿಡ್ತಿತ್ತು. ಆದ್ರೆ ಇವತ್ತು ಏನಂದ್ರೆ ಎಲ್ಲ ಕೊಳೆತು ಎಲ್ಲ ಬಿಡ್ಸಕ್ ಬರ್ಲಾರ್ದಂಗ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿಬಿಟ್ಟದ. ರೈತರು ಎಷ್ಟೋ ಸಾಲ ಮಾಡಿ ಇವತ್ತು ಬೆಳೆ ಬೆಳಿತಕ್ಕಂಥ ಕೆಲಸ ಆಗಿದೆ. ಇವತ್ತ ಹತ್ತಿ, ಇವತ್ತು ಜೋಳನ ನೋಡ್ತೀರಿ ನೀವು, ಜೋಳನೂ ಎಲ್ಲ ಕೊಳೆತು ಹೋಗ್ಬಿಟ್ಟದ, ಇವತ್ತು ಬೆಳೆನೇ ಬಂದಿಲ್ಲ. ಇವತ್ತು ನಾವು ಈ ಈ ನಿಟ್ಟಿನಲ್ಲಿ ಮಾನ್ವಿ ತಾಲೂಕು ಮತ್ತು ಸಿರವಾರ ತಾಲೂಕಿನಲ್ಲಿ ಏನು ರೈತರು ನಷ್ಟಕ್ಕೊಳಗಾಗಿದ್ದಾರೆ, ಇವತ್ತು ರೈತರಿಗೆ ಸರ್ಕಾರ ಆದಷ್ಟು ಬೇಗನೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ. ಇವತ್ತು ನಾವು ಇವತ್ತ ನಮ್ಮ ಬೋಸರಾಜ್ ಅವರು ಮೊನ್ನೆ ನಿನ್ನೆ ಒಂದು ಹೇಳಿಕೆ ಕೊಟ್ಟರ, ನಾವು ಕಂದಾಯ ಸಚಿವರ ಜೊತೆಗೆ ಬೆಳೆ ನಷ್ಟ ಪರಿಹಾರದ ಬಗ್ಗೆ ಚರ್ಚೆ ಮಾಡ್ತೀವಿ. ಸ್ವಾಮಿ, ನೀವು ಚರ್ಚೆ ಮಾಡಿದ್ರಾಗ ಇಲ್ಲಿ ರೈತರು ಎಣ್ಣೆ ಕುಡಿ ಪರಿಸ್ಥಿತಿ ಬಂದದ. ಬೋಸರಾಜ್ ಅವರೇ, ಶರಣ್ ಪ್ರಕಾಶ್ ಪಾಟೀಲ್ ಅವರೇ, ನೀವು ರೈತರ ಜಮೀನುಗಳಿಗೆ ಹೋಗ್ರಿ, ರೈತರು ಎಷ್ಟು ನಷ್ಟಕ್ಕೊಳಗಾಗಿದ್ದಾರೆ, ಎಲ್ಲೆಲ್ಲಿ ನಷ್ಟ, ಯಾವ ಯಾವ ಬೆಳೆಗಳು ನಷ್ಟ ಆಗ್ಯಾವ ಅದನ್ನ ಸರ್ಕಾರ ಗಮನಕ್ಕೆ ತಗೊಂಬರ್ರಿ. ಬರೀ ಅಲ್ಲಿ ವಿಧಾನಸೌಧದಲ್ಲಿ ಕುಂತು ನಾವು ರೈತರ ಜೊತೆ ಏನೋ ಸಚಿವರ ಜೊತೆಗೆ ಚರ್ಚೆ ಮಾಡ್ತೀವಿ, ಕಂದಾಯ ಸಚಿವರ ಜೊತೆಗೆ ಅಂದ್ರೆ ಆಗೋದಿಲ್ಲ. ರೈತರು ಇಲ್ಲಿ ಎಷ್ಟು ನಷ್ಟಕ್ಕೊಳಗಾಗಿದ್ದಾರೆ ಅಧಿಕಾರಿಗಳಿಗೆ ನಿರ್ದೇಶನ ಕೊಡ್ರಿ ನೀವು. ಇವತ್ತು ತಾಲೂಕಾ ದಂಡಾಧಿಕಾರಿಗಳು, ತಹಸೀಲ್ದಾರ್ ಅವ್ರಿಗೆ ಇರ್ಬೋದು, ಡಿ ಸಿ ಅವ್ರಿಗೆ ಇರ್ಬೋದು, ಎ ಸಿ ಅವ್ರಿಗೆ ಇರ್ಬೋದು, ಅವ್ರಿಗೆ ಅಧಿಕಾರಿಗಳಿಗೆ, ವಿ ಎಗಳಿಗೆ, ಆರ್ ಎಗಳಿಗೆ ನಿರ್ದೇಶನ ಕೊಡ್ರಿ. ಎಲ್ಲೆಲ್ಲಿ ಸರ್ವೆ ಮಾಡಿಸ್ರಿ, ಆದಷ್ಟು ಬೇಗನೆ ಸರ್ವೆ ಮಾಡಿ ಎಷ್ಟು ಬೆಳೆ ನಷ್ಟ ಆಗಿದೆ ಇಮಿಡಿಯೇಟ್ ಆಗಿ ಅವರಿಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಪ್ರತಿ ಎಕರೆಗೆ ಪರಿಹಾರ ಕೊಡೋದ್ರ ಮೂಲಕ ಅವ್ರನ್ನ ಜೀವವನ್ನ ರಕ್ಷಣೆ ಮಾಡ್ತಕ್ಕಂಥ, ಅವರಿಗೆ ಧೈರ್ಯ ತುಂಬತಕ್ಕಂಥ, ಶಕ್ತಿ ತುಂಬತಕ್ಕಂಥ ಕೆಲಸ ಈ ರಾಜ್ಯ ಸರ್ಕಾರ ಮಾಡ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಂಡು ಇವತ್ತ ನೀವನ್ನೆಲ್ಲ ನೋಡ್ತಾ ಇದ್ದೀರಿ ಅಂತ ಕೇಳಿಲ್ಲ ರೈತರು. ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ದು ತಮಗೆಲ್ಲ ಗೊತ್ತು. ಹೌದು, ಇಪ್ಪತ್ತೈದು ಸಾವಿರ ಕೋಟಿ. ಇವತ್ತ ಅದಕ್ಕಿಂತಲೂ ದುಸ್ಥಿತಿ ರೈತರು ಒದಗಿ ಬಂದದ. ನೀವ್ ಏನ್ ಮಾಡ್ತೀರೋ ಗೊತ್ತಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತ ಮಾನ್ವಿ ತಾಲೂಕಾ, ಸಿರವಾರ ತಾಲೂಕಾ ಜೆಡಿಎಸ್ ಪಕ್ಷದ ವತಿಯಿಂದ ಎಲ್ಲ ಕಾರ್ಯಕರ್ತ ಮುಖಂಡರು, ರೈತರ ಮುಖಂಡ ಮುಖಾಂತರ ತಮಗೆ ಮನವಿ ಮಾಡ್ಕೊಂತೀವಿ. ಘನತಾವೆತ್ತ ಮುಖ್ಯಮಂತ್ರಿಗಳಿಗೆ ರೈತರಿಗೆ ಆದಷ್ಟು ಬೇಗನೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಅದ್ರ ಜೊತೆಗೆ ಸಂಪೂರ್ಣ ಸಾಲ ಮನ್ನಾ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು ಈ ಸರ್ಕಾರ ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ. ನೀವೇನಪ್ಪಾ ಅಂದ್ರೆ ಸಮೀಕ್ಷೆ ಮಾಡ್ತೀವಿ, ಇವತ್ತ ವೈಮಾನಿಕ ಸಮೀಕ್ಷೆ ಮಾಡ್ತೀವಿ ಅಂತೇಳಿ ಕಾಲ ಕಳೀತಕ್ಕಂಥ ಕೆಲಸ ಮಾಡ್ಬೇಡ್ರಿ. ರೈತರು ಆತ್ಮಹತ್ಯೆ ದಾರಿ ಹಿಡಿದು ಬಿಡ್ತಾರ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡ್ಬೇಡ್ರಿ ಮಾನ್ಯ ಮುಖ್ಯಮಂತ್ರಿಗಳೇ. ನೀವೇನ್ ಮಾಡ್ತೀರಿ, ಫೀಲ್ಡಿಗೆ ಬರ್ರಿ, ಜನ ಏನೋ ಜನರ ಹೊಲಗಳಿಗೆ ಭೇಟಿ ಕೊಡ್ರಿ, ಏನ್ ನಷ್ಟ ಆಗ್ಯದ ಅದನ್ನ ವೀಕ್ಷಣೆ ಮಾಡ್ರಿ. ಇವತ್ತು ನಿಮ್ಮ ಸ- ಸಚಿವರುಗಳು ಸಹ ನಿರ್ದೇಶನ ಕೊಡ್ರಿ, ಅಧಿಕಾರಿಗಳಿಗೂ ನಿರ್ದೇಶನ ಕೊಡ್ರಿ. ಆದಷ್ಟು ಬೇಗನೆ ಇವತ್ತೇನು ನಷ್ಟಕ್ಕೆ ಒಳಗಾಗಿದೆ, ಎಷ್ಟು ನಷ್ಟ ಆಗಿದೆ, ಏನ್ ಪರಿಹಾರ ಕೊಡಬೇಕು, ಅದು ಪರಿಹಾರ ಕೊಡ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡಬೇಕು. ನೀವು ಎಷ್ಟು ಪರಿಹಾರ ಕೊಟ್ರಿ, ಎಷ್ಟು ನಷ್ಟ.
ಪಟ್ಟಣದ ಬಸವ ವೃತ್ತದಲ್ಲಿ ಸಾವಿರಾರು ಜೆಡಿಎಸ್ ಕಾರ್ಯಕರ್ತರು ಮಾನವ ಸರಪಳಿ ರಚಿಸಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದ್ದರಿಂದ ಕೆಲವು ಸಮಯ ರಸ್ತೆ ಸಂಚಾರಕ್ಕೆ ವ್ಯತ್ಯಯ ಉಂಟಾಯಿತು. ಬಸವ ವೃತ್ತದಿಂದ ತಹಸೀಲ್ದಾರ್ ಕಚೇರಿಯವರೆಗೆ ಮೆರವಣಿಗೆ ಮೂಲಕ ತೆರಳಿ ಮುಖ್ಯಮಂತ್ರಿಗಳಿಗೆ ಗ್ರೇಡ್ ಟು ತಹಸೀಲ್ದಾರ್ ಅಬ್ದುಲ್ ವಾಹಿದ್ ಅವರ ಮೂಲಕ ಮನವಿ ಸಲ್ಲಿಸಲಾಯಿತು. ಜೆಡಿಎಸ್ ಮಾನ್ವಿ ತಾಲೂಕು ಅಧ್ಯಕ್ಷ ಈರಣ್ಣ ಮರ್ಲಟ್ಟಿ ಪೋತ್ನಾಳ್, ಸಿರವಾರ ತಾಲೂಕು ಅಧ್ಯಕ್ಷ ಟಿ ಮಲ್ಲಿಕಾರ್ಜುನ್ ಪಾಟೀಲ್ ಬಲ್ಲಟಗಿ, ಹಿರಿಯ ಪುರಸಭೆ ಸದಸ್ಯರಾದ ರಾಜ ಮಹೇಂದ್ರ ನಾಯಕ್, ರಾಜ್ಯ ಜೆಡಿಎಸ್ ಯುವ ಘಟಕದ ಉಪಾಧ್ಯಕ್ಷರಾದ ರಾಜ ರಾಮಚಂದ್ರ ನಾಯಕ್, ನಗರ ಘಟಕದ ಅಧ್ಯಕ್ಷ ಎಚ್ ಮೌನೇಶ್ ಗೌಡ, ತಾಲೂಕು ಜೆಡಿಎಸ್ ರೈತ ಘಟಕದ ಅಧ್ಯಕ್ಷ ಶರಣಪ್ಪ ಗೌಡ ಮದ್ಲಾಪುರು, ನಾಗರಾಜ್ ಭೋಗಾವತಿ, ತಾಲೂಕು ಉಪಾಧ್ಯಕ್ಷ ಶಶಿಧರ್ ಗೌಡ ನೀರಮಾನ್ವಿ, ಶಂಕರ್ ಗೌಡ ಸಂಗಾಪುರ, ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಬಾಷಾ ಸಾಬ್, ಹಿಂದುಳಿದ ವಿದ್ಯಾಭಾಗದ ಘಟಕದ ಅಧ್ಯಕ್ಷ ಲಕ್ಷ್ಮಣ್ ಯಾದವ್, ಎಸ್ಟಿ ಘಟಕದ ಅಧ್ಯಕ್ಷ ವಿಜಯ್ ನಾಯಕ್, ನಗರ ಯುವ ಘಟಕದ ಅಧ್ಯಕ್ಷ ಎಂಡಿ ಉಸ್ಮಾನ್, ಪುರಸಭೆ ಸದಸ್ಯ ಶರಣಪ್ಪ ಮೇಧಾ, ಮುಖಂಡರಾದ ಮಲ್ಲಪ್ಪ ಹೂಗಾರ್, ಜುಲ್ಪಿ ಹಳ್ಳಪ್ಪ ನಾಯಕ, ಶ್ರೀಧರ್ ಸ್ವಾಮಿ, ಸುಬಾನ್ ಬೇಗ್, ಸುಗುರಯ್ಯ ಸ್ವಾಮಿ, ಜಶ್ವಂತ್ ಶೇಠ್, ಮೌನೇಶ್ ನಾಯಕ, ಬಸವನಗೌಡ ಉಟಕನೂರು, ಕಾಸಿಂ ಚೀಕಲಪರ್ವಿ, ನುಸ್ರತ್, ಯಲ್ಲಪ್ಪ ನಾಯಕ, ವೀರೇಶ್ ವಿಶ್ವಕರ್ಮ ಹಾಗೂ ಸಾವಿರಾರು ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.